ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯ.
ಇವತ್ತು ನಮ್ಮ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ನಂದಿನಿ ಲೇಔಟ್ನಲ್ಲಿರ್ತಕ್ಕಂಥ ನಮ್ಮ ಮುಖಂಡರು, ಆತ್ಮೀಯರು ತಮ್ಮಣ್ಣಗೌಡರು ಇವತ್ತು ಜನ್ಮದಿನಾಚರಣೆಯನ್ನು ಸ್ನೇಹಿತರು, ಮಿತ್ರರು, ಪತಿ, ಪತ್ನಿ, ಆಮೇಲೆ ಮಕ್ಕಳು ಎಲ್ಲರ ಜೊತೆ ಆಚರಣೆ ಮಾಡ್ತಾರೆ. ಅವ್ರಿಗೆ ಶುಭವಾಗಲಿ. ಮನುಷ್ಯ ಎಷ್ಟು ವರ್ಷ ಬದುಕಿದ್ದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಹೇಗೆ ಬದುಕ್ದೋ ಅಂತಕ್ಕಂಥದ್ದು ಬಹಳ ಮುಖ್ಯ. ಮತ್ತು ಯಾರಿಗಾಗಿ ಬದುಕ್ದೋ ಅಂತ, ಹೆಂಡತಿ, ಮಕ್ಕಳು, ಕುಟುಂಬ ಎಲ್ಲ ಇರ್ತವೆ, ಅದ್ರ ಜೊತೆಲಿ ಸಮಾಜಕ್ಕಾಗಿ ಬದುಕ್ತಕ್ಕಂಥದ್ದು ಬಹಳ ಮುಖ್ಯ. ಈ ಸಂದರ್ಭದಲ್ಲಿ ಅವರಿಗೆ ಹುಟ್ಟಿದಹಬ್ಬದ ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತೇನೆ. ಅವರ ಸಮಾಜ ಸೇವೆ ಮುಂದುವರಿಲಿ, ದೇವರ ಆರೋಗ್ಯ ಕೊಡಲಿ ಮತ್ತು ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡಲಿ ಅಂಥೇಳಿ ಮತ್ತೊಮ್ಮೆ ಹೇಳಿ ಒಂದು ಶುಭಾಶಯಗಳನ್ನ ಕೋರ್ತೇನೆ.
ನನ್ನ ಆತ್ಮೀಯ ಸ್ನೇಹಿತರು ಆದಂಥ ತಮ್ಮಣ್ಣವರು ಇವತ್ತು ಜನ್ಮದಿನ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಕುಣಿಗಲ್ ತಾಲೂಕಲ್ಲಿ ಜನ್ಮ ತಾಳಿ, ಅಂದಿಗೆರೆ ಒಂದು ಹಳ್ಳಿ, ಸಣ್ಣ ಹಳ್ಳಿ, ಅಲ್ಲಿ ಜನ್ಮ ತಾಳಿ ಬೆಂಗಳೂರಿನಾಗ ಬಂದು ಇಷ್ಟು ಕೋಟೆಯನ್ನು ಕಟ್ಕೊಂಡು ಇಷ್ಟು ಜನ ಸಂಪಾದನೆ ಮಾಡಿಕೊಂಡು ವಿಶ್ವಾಸದಿಂದ ಮಾಡೋದು ಅಂದರೆ ಅದು ಸಾಮಾನ್ಯದ ಮಾತಲ್ಲ. ಒಂದು ಪ್ರೀತಿ, ವಾತ್ಸಲ್ಯ, ನಂಬಿಕೆ ಜನರ ಪರ ಇದ್ದರೆ ಮಾತ್ರ ಅವೆಲ್ಲ ಮಾಡೋಕ್ಕಾಗುವಂಥದ್ದು. ಹಾಗೆಯೇ ನಮ್ಮ BJP ಮುಖಂಡರು ಕೂಡ, ನಮ್ಮ ಶಾಸಕರು ಬರಬೇಕಾಗಿತ್ತು ಇವತ್ತು, ಅದು ಎಲ್ಲೋ ಅವ್ರ ಕಡೆ ಡೆಲ್ಲಿಗೆ ಹೋಗಿರೋದ್ರಿಂದ ಬರೋಕ್ಕಾಗಿಲ್ಲ. ಹೇಮಲತಾ ಗೋಪಾಲನವರು ಬರ್ತಾಯಿದ್ದೀನಿ ಅಂತ ಹೇಳ್ತಾರೆ, ಅವರು ಕೂಡ ಬಂದು ಅವ್ರು ಆಶೀರ್ವಾದ ಮಾಡ್ತಾರೆ. ಭಗವಂತ ಒಳ್ಳೇದು ಮಾಡಲಿ, ಮುಂದಿನ ಬದುಕಲ್ಲಿ ಎಲ್ಲನೂ ಅವ್ರಿಗೇನು ಆಸೆ ಇದೆ ಎಲ್ಲನೂ ಸಿಗಲಿ ಅಂತೇಳಿ ಹುಟ್ಟುಹಬ್ಬದ ಶುಭಾಶಯವನ್ನು ತಿಳಿಸ್ತೇನೆ.
ಒಂದು ಸ್ನೇಹ ಸಂಗಮ ಕಾರ್ಯಕ್ರಮ ತರ ಬರ್ತಡೇ ಆಚರಿಸ್ತಾ ಇದ್ದಾರೆ.
ಅದು ಯಾತಕ್ಕೆ ಇಷ್ಟ ಬರಲಿಲ್ಲ ಅಂತ ಕಾಯ್ತಾ ಇದ್ದೆ, ಈಗ ಬಂತು ನಿಧಾನಕ್ಕೆ. ಈಗಾಗಲೇ ಹಿಂದೆ ಹೇಳ್ದಾಗೆ ತಮ್ಮಣ್ಣ ಭಾಳ ವಿಶ್ವಾಸದಿಂದ ಈ ಭಾಗದಲ್ಲಿ ಎಲ್ಲನೂ ಎಲ್ಲ ಜನಾಂಗ ಜೊತೆನೂ ಬೆರ್ತಿಯವರು ಕೆಲಸ ಮಾಡೋದ್ರಿಂದ, ವಿಶ್ವಾಸ ಇರೋದ್ರಿಂದ ಎಷ್ಟೋ ಜನ ಬಂದು ಅವ್ರನ್ನ ವಿಶ್ ಮಾಡ್ತಾಯಿದ್ದಾರೆ. ಮೊದಲಿಂದ ನಗ್ತಾ ನಗ್ತಾ ಎಲ್ಲರ ಹತ್ರನೂ ಚೆನ್ನಾಗಿ ವಿಶ್ವಾಸ ಇರೋದ್ರಿಂದ ಅವ್ರ ಈ ಭಾವನೆಗಳು, ನಂಬಿಕೆಗಳು, ಸ್ನೇಹಜೀವಿ ಎಲ್ಲವನ್ನೂ ಅಳವಡಿಸ್ಕೊಂಡು ಈ ಮಟ್ಟಕ್ಕೆ ಬೆಳೆದಿದ್ದಾರೆ. ಇನ್ನಷ್ಟು ಮಟ್ಟ ಬೆಳೀಲಿ ಅಂತೇಳಿ ಎಲ್ಲ ನನ್ನ ಸ್ನೇಹಿತರು, ಶಶಿ ಅಣ್ಣರು ಬಂದವರೆ, ರಘುವರು ಬಂದವರೆ, ಬಾಬಣ್ಣರು ಬಂದವರೆ, ಮಾಜಿ ಶಾಸಕರು ಎಲ್ಲರೂ ಬರಬೇಕಾದ್ರೆ ವಿಶ್ವಾಸ ಇದೆ ಅಂತ ಅರ್ಥ. ಹಾಗಾಗಿ ಒಳ್ಳೇದಾಗಲಿ ಅಂತೇಳಿ ಗಂಡ ಹೆಂಡತಿಗೆ, ಆ ಕುಟುಂಬಕ್ಕೆ ಭಗವಂತ ಒಳ್ಳೇದು ಮಾಡಲಿ ಸದಾ ಅಂತೇಳಿ ಮುಂದೆ ಬರುವಂತಕ್ಕ ದಿನಗಳಲ್ಲಿ ಎಲ್ಲವನ್ನೂ ಸಿಗಲಿ ಅವ್ರಿಗೆ ಅಂತ ಈ ಸಂದರ್ಭ ಬಯಸ್ತೇನೆ.
ಇವತ್ತಿನ ದಿವಸ ನಮ್ಮ ಹುಟ್ಟುಹಬ್ಬಕ್ಕೆ ಆಚರಣೆಗೆ ನಮ್ಮ ಸ್ನೇಹಿತರು, ಮಾಜಿ ಶಾಸಕರಾದ ನೆಲ ನರೇಂದ್ರ ಬಾಬು ಅಣ್ಣವರು, ನಮ್ಮ ಉತ್ತರ ತಾಲೂಕು ಉತ್ತರ ಜಿಲ್ಲೆ ಉಪಾಧ್ಯಕ್ಷರಾದ ಜಯರಾಮಣ್ಣವರು, ಮತ್ತು ಇನ್ನೂ ನಮ್ಮ ಪಕ್ಷದ ಮುಖಂಡರು, ನಮ್ಮ ಹಿತೈಷಿಗಳು, ಮತ್ತು ನಮ್ಮ ಪಕ್ಷದ ಕ್ಷೇತ್ರದ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟರು ಬರಲಿದ್ದಾರೆ. ಇಲ್ಲಿ ಬರ್ತಕ್ಕಂಥ ನಮ್ಮ ಮುಖಂಡರೆಲ್ಲ ಬಂದು ನಮಗೆ ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದಾರೆ. ಅವರಿಗೆಲ್ಲ ನಾನು ಚಿರಋಣಿಯಾಗಿರ್ತೀನಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಷ್ಟಿದ್ರೂ ಕೂಡ ಇಷ್ಟೊಂದು ಜನ ಬೆಳಿಗ್ಗೆ ಬೆಳಗ್ಗೆನೆ ಬಂದಿದ್ದಾರೆ ವಿಶ್ ಮಾಡಕ್ಕೆ, ಏನು ಹೇಳಿ?
ಅವರ ನಮ್ಮಲ್ಲಿರೋ ಅಭಿಮಾನಕ್ಕೋಸ್ಕರ ಅವರು ಬಂದು ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲೆಲ್ಲ ಪಾಲ್ಗೊಂಡಿದ್ದಾರೆ. ಅವರಿಗೆ ನಾವು ಯಾವಾಗಲೂ ಅಭಾರಿ ಆಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಯಜಮಾನ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಜನಸೇವೆ ಮಾಡಲಿ ಅಂತ ಕೇಳ್ಕೊತೀನಿ.
ತಮ್ಮಣ್ಣಗೌಡರು ನನ್ನ ಆತ್ಮೀಯ ಸ್ನೇಹಿತರು. ಅದರಲ್ಲೂ ಕೂಡ ನಾವು ಒಂದೇ ಊರಿನವರು. ನಾವು ಚಿಕ್ಕ ಹುಡುಗರಿಂದ ಜೊತೇಲಿ ಬೆಳೆದಂಥವ್ರು. ನಿಜವಾಗ್ಲೂ ಕೂಡ ಇವತ್ತು ರಾಜಕೀಯವಾಗಿ ಬೆಳೀತಾ ಇರೋದು ನನಗೆ ಭಾಳ ಭಾಳ ಸಂತೋಷ. ಅವರು ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ, ಜನಸೇವೆ ಮಾಡುವಂಥ ಒಂದು ಅವರಿಗೆ ದೇವರ ಆಶೀರ್ವಾದ ಮಾಡಲಿ, ಅವರು 100 ವರ್ಷ ಸುಖವಾಗಿ ಬಾಳಲಿ ಅಂತ ನಾನು ಅವ್ರನ್ನ ಹಾರೈಸ್ತೀನಿ.
ಜನ್ಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಪುಣ್ಯ ಹಾದಿಲಿ ನೀತಿ ಮಾರ್ಗದಿ ನಿನ್ನ ಜೀವನ ಎಂದು ಸಾಗಲಿ. ಪುಣ್ಯ ಹಾದಿಲಿ ನೀತಿ ಮಾರ್ಗದಿ ನಿನ್ನ ಜೀವನ ಎಂದು ಸಾಗಲಿ. ಜನ್ಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ.